ಹಲೋ ಎಲ್ರಿಗೂ, ಮೊದಲನೇದಾಗಿ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಸೊ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಲ್ಲರ ಬಾಳಲ್ಲಿ ನಡೆದಿರುವಂಥ ಕಹಿ ಘಟನೆಗಳಾಗಿರ್ಬೋದು, ಸೊ ಇಲ್ಲ ಒಂದು ಕೆಟ್ಟ ಇದು ಸನ್ನಿವೇಶಗಳಾಗಿರ್ಬೋದು, ಎಲ್ಲ ಮರೆತುಬಿಟ್ಟು ಸೊ ಎರಡು ಸಾವಿರದ ಇಪ್ಪತ್ತೈದರಿಂದ ಎಲ್ಲರ ಜೀವನನೂ ಬೆಳಕಾಗಿ ಮೂಡಲಿ ಮತ್ತು ಸೊ ಒಳ್ಳೆ ದಿನಗಳು ಬರಲಿ. ಈ ವರ್ಷ ಎಲ್ಲರ ಲೈಫಲ್ಲಿ ಒಳ್ಳೆ ಸಿಹಿ ಸುದ್ದಿಗಳಾಗಿರ್ಬೋದು, ಒಳ್ಳೊಳ್ಳೆ ಪೊಸಿಷನ್ಗೆ ಅವರು ಮಾಡಿರುವಂಥ ಕೆಲಸದಲ್ಲಿ ಒಳ್ಳೆ ಸಕ್ಸಸ್ ಬರಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನಿಮ್ಮ ಜೊತೆ ನಾನು ಒಬ್ಳು ಇರ್ತೀನಿ. ಸೊ ಇವತ್ತಿನ ವಿಡಿಯೋನ ಯಾವ ರೀತಿ ಹೋಗುತ್ತೆ ಅಂತ ಶೇರ್ ಮಾಡ್ಕೊತೀನಿ, ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಖುಷಿ ಖುಷಿಯಾಗಿ ಇವತ್ತಿನ ವಿಡಿಯೋನ ಶೇರ್ ಮಾಡ್ಕೊತಾ ಇದೀನಿ, ಯಾಕಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದು ಮೊದಲನೇ ವಿಡಿಯೋ ಆಗಿರುತ್ತೆ ನಂದು. ಸೊ ಹಾಗಾಗಿ ಸೊ ಎಲ್ಲರೂ ವಿಶಸ್ ತಿಳಿಸಿ, ನಾನು ನಿಮಗೆ ರಿಟರ್ನ್ ವಿಶಸ್ ತಿಳಿಸ್ತೀನಿ. ಓಕೆ, ವಿಡಿಯೋ ಕಂಟಿನ್ಯೂ ಆಗಿ ನೋಡ್ತಾ ಇರಿ, ಎಲ್ಲೂ ಸ್ಕಿಪ್ ಮಾಡದೆ. ಹೊಸ ವರ್ಷ ಅಂದ್ರೆ ಒಂದು ಹಬ್ಬದ ಥರ ಆಚರಿಸ್ತೀವಿ, ಆದರೆ ನಮ್ಗೆ ಇದು ಹೊಸ ವರ್ಷ ಅಲ್ಲ, ನಮಗೆ ಯುಗಾದಿ ಹಬ್ಬ ಹೊಸ ವರ್ಷ. ಆದರೆ ಇದು ಎಲ್ಲರೂ ಆಚರಿಸ್ತಾರೆ ಅಂತ ನಾವು ಆಚರಿಸ್ಬೇಕಷ್ಟೇ. ಸ್ಕೂಲ್ ಮಕ್ಳಿಗೆ ಎಲ್ರಿಗೂ ಇದು ಹೊಸ ವರ್ಷ ಆಗಿರುತ್ತೆ ಸ್ಕೂಲಲ್ಲಿ. ಹಾಗಾಗಿ ಇನ್ನು ಹೊಸ ವರ್ಷ ಅಂದ್ರೆ ಹಬ್ಬದ ಥರ ತುಂಬಿರುತ್ತೆ ಅಂತ ನಾನು ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಹೊರಗಡೆ ನೀರು ಬಿಟ್ಟಿದ್ರು, ನೀರು ಹಿಡ್ಕೊಂಡು ಮತ್ತು ಹೊರಗಡೆದೆಲ್ಲ ತೊಳೆದು ನಾವು ಹಬ್ಬನ ಹೆಂಗೆ ರೀ ಯಾವ ರೀತಿ ಶುರು ಮಾಡ್ತೀವಿ ಬೆಳಿಗ್ಗೆಯಿಂದ. ಸೊ ನೆಲ ತೊಳೆಯೋದು, ಕಸ ಹುಡ್ಗೋದು, ಮತ್ತು ದೇವ್ರ ಫೋಟೋಗಳು ತೊಳೆಯೋದು, ಒಟ್ಟಿನಲ್ಲಿ ಮನೆಯೆಲ್ಲ ಶುದ್ಧಿಗೊಳಿಸಿ ಆಮೇಲೆ ನಮ್ಮ ದಿನನಿತ್ಯ ಕೆಲಸಗಳೆಲ್ಲ ಮುಗಿಸಾದ್ಮೇಲೆ ಅಡುಗೆ ಕೆಲಸಗಳು ಇಟ್ಕೊತೀವಲ್ಲ ಆ ರೀತಿ. ಸೊ ನಾನು ಅಷ್ಟೇ ಬೆಳಿಗ್ಗೆ ನೋಡಿ ನಾವು ಎದ್ದೇಳೋಷ್ಟರಲ್ಲಿ ನಮ್ಮ ಏರಿಯಾದಲ್ಲಿ ಎಲ್ಲರೂ ಎದ್ಬಿಟ್ಟು ಹೊರಗಡೆದೆಲ್ಲ ಈ ನೀಟಾಗಿ ತೊಳೆದು ಬಾಗಿಲಿಗೆಲ್ಲ ಬಟ್ಟಿಟ್ಟು ರಂಗೋಲಿಗಳೆಲ್ಲ ಬಿಡಿಸಿದ್ರು. ಸೊ ನಾನು ಅದಕ್ಕೆ ಐದು ಗಂಟೆಗೆ ಎದ್ದು ಇವತ್ತು ಸ್ವಲ್ಪ ಕೆಲಸಗಳು ಬೇಗ ಬೇಗ ಮಾಡೋಣ ಅಂತ ನಾನು ಎದ್ದೆ. ಅಡುಗೆದಾದರೆ ಶೇರ್ ಮಾಡ್ಕೊತೀನಿ, ಇಲ್ಲಾಂದರೆ ಇಲ್ಲ. ಸೊ ಇಲ್ಲಿಂದ ನೋಡ್ತಾ ಇರಿ, ಸ್ಕಿಪ್ ಮಾಡಿದೆ. ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಹೊಸ ವರ್ಷದ ಮೊದಲನೇ ವಿಡಿಯೋ ಆಗಿರುತ್ತೆ ನಂದು ವ್ಲಾಗು. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಸೊ ಅವರು ನೋಡಿಬಿಟ್ಟು ನನ್ನ ವೀಡಿಯೋಸ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈಗ ನೋಡಿ ಹೊರಗಡೆದೆಲ್ಲ ತೊಳೆದಾದ್ಮೇಲೆ ಈ ರೀತಿ ಬಟ್ಟೆಲ್ಲ ಇಟ್ಟಿದ್ದೆ. ಈಗ ಒಂದು ಚಿಕ್ಕದಾಗಿ ಪುಟ್ಟದೊಂದು ರಂಗೋಲಿ ಬಿಡಿಸೋಣ ಅಂತ. ಇನ್ನೇನೋ ಒಂದು ಸಂಕ್ರಾಂತಿ ಹಬ್ಬ ಬರುತ್ತೆ, ಅವಾಗ ಬೇಕಾದರೆ ಒಂದು ಸ್ವಲ್ಪ ದೊಡ್ಡದಾಗಿ ಬಿಡಿಸೋಣ ಮೇಲ್ಗಡೆ ಸ್ಟೆಪ್ಪಲ್ಲಿ ಅಂತ. ಈಗ ಸದ್ಯಕ್ಕೆ ಇಲ್ಲಿ ರಂಗೋಲಿ ಬಿಡಿಸೋಣ. ಇನ್ನು ಎಲ್ಲ ತೊಳೆದ ಮೇಲೆ ರಂಗೋಲಿ ಬಿಡಿಸ್ಲಿಲ್ಲ ಅಂದರೆ ಅದಕ್ಕೆ ಒಂದು ಲುಕ್ ಅನ್ನೋದಿರಲ್ಲ. ಸೊ ನಾವು ಏನೇ ಒಂದು ಕೆಲಸ ಮಾಡಲಿ ಅದಕ್ಕೆ ಒಂದು ಫೈನಲ್ ಟಚ್ ಅನ್ನೋದು ಇರುತ್ತಲ್ಲ, ಆ ರೀತಿ ಇದು ನಾವು ಹೊರಗಡೆದೆಲ್ಲ ತೊಳೆದಾದ್ಮೇಲೆ ರಂಗೋಲಿ ಬಿಡಿಸಿದ್ರೇ ಅದಕ್ಕೊಂದು ಲುಕ್ ಬರೋದು. ಅದಕ್ಕೋಸ್ಕರ ಆ ರೀತಿ ಚಿಕ್ಕದಾಗಿ ಬಿಡಿಸ್ತಾ ಇದ್ದೀನಿ. ಆಗಲೇ ರೋಜಾ ಅವ್ರ ಮನೆ ಹತ್ರ ಕೆಲಸ ಎಲ್ಲ ಮುಗ್ದಿದೆ. ನಾನು ಹಾಲು ತೊಗೊಂಡು ಬಂದೆ ಹೋಗಿ ಆಗಲೇ. ಇನ್ನು ನಂದೇ ಸ್ವಲ್ಪ ಪೆಂಡಿಂಗ್ ಇತ್ತು, ಅದಕ್ಕೆ ಬೇಗ ಬೇಗ ಮಾಡ್ತಾ ಇದ್ದೀನಿ. ಸೊ ಅರವಿಂದನಿಗೆ ಸ್ನಾನ ಮಾಡ್ಸೋಕ್ಕೆ ಒಂದು ಕಡೆ ನೀರೆಲ್ಲ ಕಾಯಿಸ್ತಾ ಇದ್ದೆ, ಇನ್ನೊಂದು ಕಡೆ ನಾನು ಈ ರೀತಿ ಕೆಲಸಗಳು ಅದು ಕಾಯೋ ಅಷ್ಟರಲ್ಲಿ ನನ್ನ ಕೆಲಸಗಳು ಮುಗಿಯುತ್ತೆ ಅಂತ ಒಂದಾದಮೇಲೆ ಒಂದು ಹಿಂಗೆ ಒಂದು ಐಡಿಯಾ ಮೇಲೆ ಮಾಡ್ತಾ ಹೋಗಬೇಕು. ಸೊ ಏನಾದರೂ ಸ್ಪೆಷಲ್ ಡೇ ಇದ್ದಿದ್ದ ದಿನ ಸ್ವಲ್ಪ ನಾವೇ ಟೈಮು ಬೇಗ ಎದ್ದುಬಿಟ್ಟು ಸೊ ನಿದ್ದೆಗೆಲ್ಲ ಸ್ವಲ್ಪ ಗುಡ್ ಬೈ ಅಂತಂದೇ ಹೇಳ್ಬೇಕು ಅಂತ ಟೈಮಲ್ಲಿ ನಾವು ನಿದ್ದೆ ಮಾಡ್ಕೊಂಡು ಆರಾಮಾಗಿದ್ದರೆ ಮತ್ತೆ ಕೆಲಸಗಳೆಲ್ಲ ಅಲ್ಲೇ ಉಳ್ಕೊಬಿಡುತ್ತೆ. ಸೊ ಇರೋದು ಒಬ್ಬೊಬ್ಬರೇ ಮನೆಯಲ್ಲಿ ಆಗಿರೋದ್ರಿಂದ ನಾವೇ ಈ ರೀತಿ ಒಂದು ಪ್ಲ್ಯಾನ್ ಮಾಡ್ಕೊಂಡು ಕೆಲಸಗಳು ಮಾಡ್ಕೋಬೇಕು. ಇನ್ನೇನು ಮನೆ ಕ್ಲೀನಿಂಗ್ದು ಅದೆಲ್ಲ ನಾನು ಫಸ್ಟ್ ಅದೇ ವೀಡಿಯೋ ವೀಡಿಯೋ ಇಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಮನೆ ಕ್ಲೀನಿಂಗ್ದೆಲ್ಲ ನಾನು ನಮ್ಮ ಮನೆಯವರಿಬ್ಬರು ಮಾಡಿದ್ದೀವಿ.
ಆ ವಿಡಿಯೋನ ನಾನು ನೆಕ್ಸ್ಟು ನಾನು ನಾಳೆನೋ ಇಲ್ಲ ನಾಳಿದ್ದು ಶೇರ್ ಮಾಡ್ಕೊತೀನಿ. ಯಾಕಂದರೆ ಜನವರಿ ದಿನವೇ ನಮ್ಮ ನಿತಿನ್ ಸ್ವಾಮಿ ಅವ್ರದ್ದು ಅಗ್ನಿಗುಂಡ ಇದೆ ನಮ್ಮೂರಲ್ಲಿ. ಅದಕ್ಕೆ ಇನ್ನು ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿಬಿಡೋಣ ಅಂತ. ಹೊಸ ವರ್ಷ ಬೇರೆ, ಮತ್ತು ಮಗ ಮನೆಯಲ್ಲಿ ಮಾಲೆ ಹಾಕಿದಾರಲ್ಲ, ಅದಕ್ಕೋಸ್ಕರ ಇನ್ನು ಅಗ್ನಿಗುಂಡ ಮಾಡಿದ್ರೆ ಚೆನ್ನಾಗಿ ನೀಟಾಗಿ ಇರಬೇಕಲ್ಲ ಮನೆ ಹತ್ರ ಎಲ್ಲ ವಾರ ಎಲ್ಲ ಮಾಡ್ಕೊಂಡು ನಾವು ಸ್ನಾನಗಳು ಮಾಡ್ಕೊಂಡೆಲ್ಲ ದೇವಸ್ಥಾನ ಹತ್ರ ಹೋಗಿ ಬರಬೇಕು ಅಂತ. ಅದನ್ನು ಕೆಲಸ ಎಲ್ಲ ಮುಗಿಸಿದ್ದೀವಿ. ಅದನ್ನು ನಾನು ನೆಕ್ಸ್ಟ್ ಶೇರ್ ಮಾಡ್ಕೊತೀನಿ. ಈಗ ಜನವರಿ ವಿಡಿಯೋನ ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋದು. ಯಾಕಂದರೆ ಜನವರಿದು ಲೇಟ್ ಆಗಿಬಿಟ್ರೆ ಚೆನ್ನಾಗಿರಲ್ಲ ಅಂತ ಫಸ್ಟ್ ಇದನ್ನೇ ಶೇರ್ ಮಾಡೋಣ ಅಂತ ಇದು ಮಾಡ್ತಾಯಿದ್ದೀನಿ. ನೋಡಿ ಕೋಳಿ ಹೆಂಗೆ ಓಡಾಡ್ತವೆ ಬೆಳಿಗ್ಗೆ ಎದ್ದು. ನಮ್ಮ ಹಳ್ಳೀಲಿದ್ದರೆ ಊರಲ್ಲಿ ಸೊ ಈ ಥರ ಹಸುಗಳು, ಕೋಳಿಗಳು, ದನಗಳು, ಕರುಗಳು ಎಲ್ಲ ನೋಡ್ತಾ ಇರ್ಬೋದು ನನ್ನ ವ್ಲಾಗಲ್ಲಿ. ಸೊ ಅದಕ್ಕೋಸ್ಕರ ಇದು ಒಂದು ನ್ಯಾಚುರಲ್ ವ್ಲಾಗ್ ಥರನೇ ಇರುತ್ತೆ ನಂದು. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಡೈರೆಕ್ಟಾಗಿ ನಿಮ್ಮ ಮೊಬೈಲ್ಗೆ ಬಂದುಬಿಡುತ್ತೆ. ನೆಕ್ಸ್ಟ್ ನಾನು ವೀಡಿಯೋ ಯಾವುದೇ ಅಪ್ಲೋಡ್ ಮಾಡಲಿ ನೋಟಿಫಿಕೇಷನ್ ಮೂಲಕ ಬಂದು ತಲುಪುತ್ತೆ ವೀಡಿಯೋ. ಆಗ ಡೈರೆಕ್ಟಾಗಿ ನೋಡ್ಬೋದು. ಯೂಟ್ಯೂಬ್ ಆನ್ ಮಾಡಿದ ತಕ್ಷಣ ನನ್ನ ವೀಡಿಯೋ ಬರ್ತಾ ಇರುತ್ತೆ, ಹೊಸ ವೀಡಿಯೋ ಯಾವುದಾದ್ರೂ ಅಪ್ಲೋಡ್ ಮಾಡಿದಾಗ. ಹಾಗೆ ಹಾಲು ತೊಗೊಂಡು ಬಂದಿಟ್ಟಿದ್ನಲ್ಲ, ಸೊ ಅದಕ್ಕೆ ಈಗ ಹಾಲು ಕಾಯಿಸ್ಕೊಂಡು, ನಮ್ಮ ಮನೆಯವರಿಗೆ ಸ್ವಲ್ಪ ಟೀ ಹುಚ್ಚು ಜಾಸ್ತಿ. ನಾನು ಪ್ಲೈನಾಗಿ ಆ ರೀತಿ ಹಾಲು ಕುಡಿಯೋಕ್ಕೆ ಇಷ್ಟಪಡ್ತೀನಿ. ಆದರೆ ನಮ್ಮ ಮನೆಯವ್ರಿಗೆ ಟೀ ಇರಬೇಕು. ಹಾಲು ಒಂದಿನ ಇಲ್ಲ ಎರಡು ದಿನ ಕುಡಿತಾರಷ್ಟೇ, ಮೂರನೇ ದಿನ ನನಗೆ ಟೀ ಬೇಕು ಅಂತಾರೆ. ನೋಡೋಣ, ಇದ್ದರೆ ಟೀ ಪುಡಿ ಮಾಡ್ತೀನಿ, ಇಲ್ಲಾಂದರೆ ಹಾಲೇ ಕಾಯಿಸ್ಕೊಡ್ತೀನಿ ಅಂತಂದು ಹೇಳಿದೆ. ಸರಿ ಅಂತಂದು ಹೇಳಿದ್ದಾರೆ. ಈಗ ಒಂದು ಕಡೆ ಹಾಲು ಕಾಯ್ಸೋಕ್ಕಿಟ್ಟೆ, ಇನ್ನೊಂದು ಕಡೆ ಬಿಸಿ ನೀರು ಕಾಯಿಸ್ಕೊಂಡು ಕುಡಿಯೋಣ ಅಂತ ಒಂದು ಕಡೆ ಅದನ್ನು ತಗೊಂಡು ಬಿಸಿ ನೀರು ಕಾಯಿಸೋಣ ಅಂತ ಇಟ್ಕೊತಾ ಇದ್ದೆ ನೀರು. ಸೊ ಹಿಂಗೆ ಒಬ್ಬರೇ ಇದ್ದರೆ ನಿಜ ತುಂಬ ರಿಸ್ಕ್ ಅನಿಸುತ್ತೆ ಮನೆ ಕೆಲಸ. ಹಾಗೆ ಅಲ್ಲಿ ನಮ್ಮಮ್ಮ ಸ್ವಲ್ಪ ಹೆಲ್ಪ್ ಮಾಡ್ತಾ ಇರ್ತಾರೆ ರೋಜನ್ಗೆ. ಹಾಗೆ ರೋಜಾ ಅವ್ರ ಅಮ್ಮನೂ ಜಾಸ್ತಿ ಕೆಲಸ ಇದ್ದರೆ ರೋಜಾ ಅವ್ರ ಅಮ್ಮನೂ ಕರ್ಸ್ಕೊಂತಾಳೆ ರೋಜಾ. ನನ್ಗೆ ಆ ರೀತಿ ಅಲ್ಲ, ನನಗೆ ಯಾರೂ ಬಂದು ಮಾಡ್ಕೊಡಲ್ಲ ಅಂತ ಅಲ್ಲ, ಸೊ ನಾನೇ ಕರೆಯಲ್ಲ, ಇಷ್ಟಪಡಲ್ಲ. ಸೊ ಮನೆ ಕೆಲಸ ಬೇರೆಯವ್ರ ಕೈಲಿ ಮಾಡಿಸ್ಬಾರ್ದು ಅನ್ನೋದೊಂದು ಇದಿದೆ ನನಗೆ. ಏನೇ ಒಂದು ರಿಸ್ಕ್ ಇದ್ರೂ ನಮ್ಮಮ್ಮ ಯಾವಾಗಲಾದ್ರೂ ಬಂದು ಚಿಕ್ಕ ಪುಟ್ಟ ಕೆಲಸಗಳು ಏನಾದರೂ ಜಾಸ್ತಿ ನನಗೆ ಆಗೋದೇ ಇಲ್ಲ ಅಂದಾಗ ಮಾತ್ರ ನಮ್ಮಮ್ಮ ಏನಾದರೂ ಸ್ವಲ್ಪ ಹಂಗೆ ಹೆಲ್ಪ್ ಮಾಡೋಕ್ಕೆ ಬರ್ತಾರೆ. ನಾನು ಅದನ್ನು ಬೇಡ ಅಂತಂದು ಹೇಳ್ಬಿಡ್ತೀನಿ. ಅದಕ್ಕೋಸ್ಕರ ಎಷ್ಟೇ ಕೆಲಸ ಇದ್ದರೂ ನಾನು ಒಬ್ಬಳೇ ಈ ಥರ ಮಾಡ್ಕೊಂಡು, ಮತ್ತು ವೀಡಿಯೋನೂ ನಿಮಗೆ ಟೈಮ್ ಸರಿಯಾಗಿ ಅಪ್ಲೋಡ್ ಮಾಡಬೇಕು, ವೀಡಿಯೋನೂ ಕೊಡಬೇಕು. ಮತ್ತು ಒನ್ ಡೇ ಗ್ಯಾಪ್ ಬಿಟ್ಟರೆ ನಿಮಗೂ ಬೇಜಾರಾಗುತ್ತೆ. ಹಾಗಾಗಿ ಟೈಮ್ ತುಂಬ ನನಗೆ ಕಡಿಮೆ ಇರೋದ್ರಿಂದ ಸೊ ಎಲ್ಲನೂ ಈ ರೀತಿ ಒಬ್ಬಳೇ ಮ್ಯಾನೇಜ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಅರವಿಂದನಿಗೆ ಬಟ್ಟೆ ತಂದಿದ್ನಲ್ಲ, ನಾನು ವೀಡಿಯೋದಲ್ಲಿ ತೋರಿಸ್ಲಿಲ್ಲ ಅವತ್ತು, ಈಗ ತೋರಿಸ್ತಾ ಇದೀನಿ ಈ ವಿಡಿಯೋದಲ್ಲಿ ಈ ಬಟ್ಟೆ. ಸೊ ಹೊಸ ವರ್ಷ ಅಂದರೆ ಹಬ್ಬ ಅಂತಂದು ಹೇಳೋದ್ನಲ್ಲ, ನಮಗೆ ಹೊಸ ವರ್ಷ ಅಂದರೆ ಬಟ್ಟೆ ಕೊಡ್ಸೋರು ನಮ್ಮಪ್ಪ ನಮ್ಮಮ್ಮ. ಆದರೆ ಚಾಕ್ಲೇಟ್ಗೆ ಬರೀ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕೊಡೋರು ಆಗ. ಸೊ ಅದು ನಾವು ಇದು ಪೆಪರ್ಮೆಂಟ್ ಬರೋದಲ್ಲ ಐವತ್ತು ಪೈಸೆಗೊಂದು, ಸೊ ಅದು ಕೊಡ್ಸೋರು. ಚಾಕ್ಲೇಟ್ ತರೋರು ಸ್ವಲ್ಪ ಇರೋ ಅಂಥವ್ರು. ಆಗ ನಾವು ಇದು ಪೆಪರ್ಮೆಂಟ್ ತೊಗೊಂಡು ಹೋಗ್ತಾ ಇದ್ವಿ. ಚಾಕ್ಲೇಟ್ ತಂದಿರೋರು ನೋಡ್ಬಿಟ್ರೆ ಸೊ ಅವರು ಸ್ವಲ್ಪ ಮನೆ ಕಡೆ ಚೆನ್ನಾಗಿರೋ ಅಂಥವ್ರು ಮಕ್ಕಳಿಗೆ ಒಂದೊಂದು ಪಾಕೆಟ್ ಹಂಗೆ ಕೊಡ್ಸ್ ಕೊಡಿಸ್ತಾ ಇದ್ರು. ನಮ್ಗೊಂದು ಪಾಕೆಟ್ ಚಾಕ್ಲೇಟ್ ನೋಡ್ಬಿಟ್ರೆ ಅಮ್ಮ ಪಾಕೆಟ್ ಚಾಕ್ಲೇಟ್ ತಂದಿದ್ದಾರೆ ಅಂತಂದು ಒಂಥರ ಅವ್ರನ್ನೇ ನೋಡೋದು ಜಾಸ್ತಿ ಹೊತ್ತು ಕುತ್ಕೊಂಡು, ಹೆಂಗೆ ಕೊಡ್ಸವ್ರಲ್ಲ ಇವ್ರ ಮನೆಯಲ್ಲಿ ಅಂತ. ಸೊ ಈಗ ಮಕ್ಕಳಿಗೆ ಚಾಕ್ಲೇಟು ಇವೆಲ್ಲ ಲೆಕ್ಕನೇ ಇಲ್ಲ ಈಗಿನ ಜನ್ರೇಷನಲ್ಲಿ. ಈಗೆಲ್ಲ ಡೈರೆಕ್ಟ್ ಕೇಕ್ ಕಟಿಂಗು. ಸೊ ನಮಗೆ ಕೇಕ್ ಅಂದರೆ ಬಿಡ್ರಿ, ಅದು ಅದು ನಾವು ಊಹೆ ಮಾಡ್ಕೊಳಕ್ಕೂ ಆಗಲ್ಲ ಆ ರೀತಿ ಅವಾಗ ನಮ್ಗೆ ಇದ್ದಿದ್ದು ಕೇಕ್ ಅನ್ನೋದು. ಸೊ ಚಾಕ್ಲೇಟ್ ಸಿಕ್ಕಿದ್ರೆ ಸಾಕು, ಅವಾಗ ನಾವೇ ಶ್ರೀಮಂತರು ಅನ್ನೋ ಫೀಲು. ಸೊ ಹಂಗೆ ಇರೋ ಜನ್ರೇಷನಲ್ಲಿ ನಾವು ಇದ್ದು ಬಂದವರು. ಸೊ ಈಗ ಮಕ್ಕಳಿಗೆ ನಾನು ಇವನಿಗೆ ಏನು ತರಬೇಕು ಅಂತಂದರೆ, ಏನು ಬೇಡ ದುಡ್ಡು ಕೊಡು, ನಾವೆಲ್ಲ ಚ ಕೇಕ್ ಕಟ್ ಮಾಡ್ತಾಯಿದ್ದೀವಿ ಸ್ಕೂಲಲ್ಲಿ ಅಂತ ಅಂದ ಅಂದ್ಕೊಂಡೆ ನಾನಾಗ. ನೋಡಿ ಯಾವ ರೀತಿ ಜನ್ರೇಷನ್ ಅಲ್ವಾ. ಸೊ ನಮಗೆ ಇಪ್ಪತ್ತು ರೂಪಾಯಿದು ಪೆಪ್ರಮೆಂಟ್ ಕೊಡ್ಸಿದ್ರೆ ಇಲ್ಲಿ ಇವ್ರಿಗೆ ಕೇಕು ನೂರೈವತ್ತು ಇನ್ನೂರು ರೂಪಾಯಿ ಕೊಟ್ಟು ಕೇಕು. ಸೊ ಹಂಗೆ ಯಾವ ಜನ್ರೇಷನಲ್ಲಿ ಯಾವ ರೀತಿ ಇರುತ್ತೋ ಆ ರೀತಿ ಹೋಗ್ತಾ ಇರಬೇಕು. ಆದರೆ ನಮಗಿಂತಲೂ ಈಗಿನ ಕಾಲದ ಮಕ್ಳದೇ ಬೆಟ್ರ್ ಬಿಡ್ರಿ. ನಮ್ಗೆ ಅವಾಗ ಎಲ್ಲ ಅಷ್ಟಾಗಿ ನನಗೆ ಟೆಂತ್ ಮುಗಿಯೋವರೆಗೂ ಒಂದು ಬ್ಯಾಗೂ ಕೊಡಿಸಿರ್ಲಿಲ್ಲ ನಮ್ಮ ಮನೆಯಲ್ಲಿ. ಸೊ ಹಂಗೆ ಅವಾಗೆಲ್ಲ ತುಂಬ ಕಷ್ಟದ ದಿನಗಳು, ಮನೆಯಲ್ಲಿ ಜೀವನ ನಡೆದ್ರೆ ಸಾಕು ಅನ್ನೋರು. ಸೊ ಹಂಗೆ ನನ್ನ ತಮ್ಮ, ದೊಡ್ಡ ತಮ್ಮನೂ ಮತ್ತು ನನಗೆ ಬ್ಯಾಗೇ ಇಲ್ಲ. ಸೊ ಬರೀ ಕೈಯಲ್ಲೇ ಇಟ್ಕೊಂಡು ಹೋಗ್ತಾ ಇದ್ವಿ ಬುಕ್ಸ್ ಎಲ್ಲನೂ. ನಂಗೆ ಚಿಕ್ಕ ತಮ್ಮನ ಮಾತ್ರ ಕೊಡಿಸಿದ್ರು ನಮ್ಮ ಅಪ್ಪರು. ಆಗಾಗಲೇ ಸ್ವಲ್ಪ ಪರವಾಗಿಲ್ಲ, ಮನೆ ಕಡೆ ಸುಧಾರಿಸ್ಕೊಳ್ಳೋ ಥರ ಇತ್ತು ಆಗ. ಅವಾಗ ನಮಗೆ ಒಂದು ಐವತ್ತು ಪೈಸದ ಲೆಡ್ ಕೊಡ್ಸಿದ್ರೆ, ಒಂದು ಪೆನ್ ಕೊಡ್ಸಿದ್ರೆ ಅದಕ್ಕೆ ಲೆಡ್ ತಂದು ಕೊಡೋರು. ಮುಗ್ದಂಗೆಲ್ಲ ಅದ್ರಲ್ಲಿ ಹಾಕೊಂಡು ಬರೀಬೇಕು. ಸೊ ಅಂಥ ಜೀವನ ಎಲ್ಲ ಮಾಡಿ ಬಂದಿರೋದು ನಾವು. ಈಗಿನ ಕಾಲದ ಮಕ್ಕಳಿಗೆ ಆದ್ರೆ ಅದ್ರ ಬಗ್ಗೆ ಏನು ಅರಿವೇ ಇಲ್ಲ ಬಿಡ್ರಿ. ಸೊ ಈಗ ಅರವಿಂದ್ ನೋಡ್ರಿ ರೆಡಿ ಆಗ್ಬಿಟ್ಟು ನಿಂತವನೆ. ಬಿಡಪ್ಪ ನೋಡ, ಇವನು ಕೋಟ್ ತಂದಲ್ಲ ನಿಮ್ಮ ಅಪ್ಪಯ್ಯ. ಎಲ್ಲಿ ತಗೊಂಡಿದ್ದು ಬಟ್ಟೆ
ನನಗೆ ಗೊತ್ತಿಲ್ಲ.
ಗೊತ್ತಿಲ್ಲ. ಹ್ಞೂ ಹೋಗಪ್ಪ. ಮತ್ತೆ ಚಾಕ್ಲೇಟ್ ಎಲ್ಲ ಎಷ್ಟು ಎಷ್ಟು ಕೊಡ್ಸಿ ಚಾಕ್ಲೇಟ್ ಎಲ್ಲ ಕೊಡು. Happy new year, happy new year, same to you ಅನ್ನು, ಸೇಮ್ ಟು you ಅನ್ಬೇಕು. ಹ್ಞೂ ಹೋಗು.
ಕಿತ್ಕೊಳಮಲ್ಲಿ.
ಇಲ್ಲ ಸಿಗಲ್ಲ ಅದು ಎಲ್ಲ ಸೀಡೆ.
ಕಾಗಿ.
ಲಾಸೆ ಬರ್ಲಿಕ್ಕೆ ರೆಡಿ ಆದ್ರೂ ಇಲ್ಲ ನೋಡ.
ಸ್ವಾಮಿ ಬಾ ಸಾನು ನೀನು.
ಅಯ್ಯೋಯ್ಯಪ್ಪ
ಏಯ್, ಗಲಾಟೆ ಮಾಡ್ಬೇಡ, ಸುಮ್ಮನೆ.
నువ్వు వద్దా?
ಮುದ್ದು ಮಗಳೇ ಎಲ್ಲ ತಿರ್ಗಮ್ಮ ತಿರ್ಗ.
ಗಲಾಟೆ ಮಾಡಬೇಡ, ಸುಮ್ಮನೆ.
ಹಾಂ
ಸುಮ್ಮನೆ ಗಲಾಟೆ ಮಾಡಬೇಡ.
ಆಯ್ತು ದೇವಿ.
ಏಯ್.
ಇಲ್ಲ. ಹ್ಞೂ.
Happy new year ಅನ್ನ ಅನ್ನ ಅಲ್ಲೋಡ.
ಆ.
Happy new year ಇಲ್ಲಾಂದ್ರೆ ಅದು ಬೇಡ, ಹೊಸ ವರ್ಷದ ಶುಭಾಶಯಗಳು ಅನ್ನು ಅನ್ನ.
ಆ.
ಏ ಬರ್ತೈತಿ Happy New year ಅಂಬಕ್ಕೆ.
Happy newyear ಅನ್ನಮ್ಮ, ಇಲ್ಲಾಂದ್ರೆ
ಅನ್ನ ಬುಜ್ಜಿ ಬೇಗ ಹೋಗೋಣ.
Happy new
ಅಲ್ಲಿ ಹೇಳ, ಅಲ್ಲಿ ನೋಡ್ಕೊಳ್ಳಿ. Happy newyear ಅನ್ನು ಜೋರಾಗೆ.
ಇಲ್ಲ, ಹೇಳು.
Happy new
ಹ್ಞೂ ಜೋರಾಗಿ ಹೇಳ್ಬೇಕು. ನಮ್ಮ ತಗೋದ್ರೆ ಏನು ಬೇಸ್ಕ್ ಬರ್ತೈತೆ ವಾಯ್ಸು.
ಒಂದೆರಡು ಫೋಟೋ ತೆಗೀರ ಹಂಗೆ.
ತಿರ್ಗ.
ಹ್ಞೂ ತಿರ್ಗಮ್ಮ, ಹಿಂದಕ್ಕೆ ತಿರ್ಗಮ್ಮ, ಹಿಂದಕ್ಕೆ ಹಿಂದಕ್ಕೆ. ಅಬ್ಬಬ್ಬಬ್ಬಬ್ಬ. ಹ್ಞೂ ಹ್ಞೂ ಸೂಪರ್ ರಾಶಿ ಸೂಪರ್. ಹ್ಞೂ ಆತ ತಿರ್ಗ.
ಯಾಕೋ ಬಳ್ಕೊಂಡಳ ಅದಕ್ಕೆ.
ಹ್ಞೂ ಹ್ಞೂ ಬಿಡು, ಆತ ನೋಡು.
ಹಾ ತೆಗಿ ತೆಗಿ ಇದ್ರೆ
ಲಾಸ್ಟಿಗೆ ಮಾತ್ರ ಚಾಕ್ಲೇಟ್ ಕೊಡಿಸಿದ್ರು. ಸೊ ನಾನು ಅಮೌಂಟ್ ಕೊಟ್ಟೆ, ಮತ್ತು ಮಾನ್ವಿಕನ್ಗೂ ಅಷ್ಟೇ. ಅವ್ನಿಗೆ ಹುಷಾರಿಲ್ಲ, ಅದಕ್ಕೋಸ್ಕರ ಅವನೇನು ಸ್ಕೂಲ್ಗೆ ಹೋಗಲಿಲ್ಲ, ಸುಮ್ಮನೆ ರೆಡಿಯಾಗಿ ಓಡಾಡ್ತಾ ಇದ್ದ. ಇನ್ನು ಲಾಸ್ಟಿಗೆ ಅಂಗನವಾಡಿಗೆ ಹೋದ್ಲು. ಅರವಿಂದ್ ಅಮೌಂಟ್ ಇಸ್ಕೊಂಡು ಕೇಕ್ ಕಟ್ ಮಾಡ್ತೀವಿ ನಾವು ಅಂತಂದು ಅವನು ಸ್ಕೂಲಿಗೆ ಹೋದ. ಅವ್ರು ಹೋದ್ಮೇಲೆ ಇನ್ನು ಒಳಗಡೆ ಅಡುಗೆ ಮನೆ ಸ್ವಲ್ಪ ತೊಳ್ಕೊಳ್ಳೋಣ, ಮತ್ತು ಹೊರಗಡೆ ಹಾಲಲ್ಲಿ ನೆಲ ಒರೆಸ್ಬೇಕು ಇವತ್ತು. ಸೊ ಹಂಗಾಗಿ ಇದು ಸ್ವಲ್ಪ ನಮ್ಮದು ಹಳೆ ಮನೆ ಅಂತ ತುಂಬ ವೀಡಿಯೋಸಲ್ಲಿ ಹೇಳಿದ್ದೀನಿ. ಇದಕ್ಕೆಲ್ಲ ಶೀಟ್ಸ್ ಬರುತ್ತಲ್ಲ, ಅದು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಗೆ ಏನಾದರೂ ಒಂದು ಐಡಿಯಾ ಇದ್ದರೆ ಹೇಳಿ. ಸೊ ನಾನು ಇದೊಂದು ಸ್ವಲ್ಪ ಅಂದರೆ ನಾ ನೆಕ್ಸ್ಟ್ ಇಯರೋ ಇಲ್ಲ ಈ ಇಯರೋ ಗೊತ್ತಿಲ್ಲ, ಜಾತ್ರೆ ಮಾಡ್ತಾರೆ ದೊಡ್ಡದಾಗಿ ನಮ್ಮೂರಲ್ಲಿ. ಸೊ ಆ ಜಾತ್ರೆಗೆ ಸ್ವಲ್ಪ ಅಡುಗೆ ಮನೆ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾಕಂದರೆ ಇದಕ್ಕೆಲ್ಲ ನಾವು ಹೊಸದಾಗಿ ಟೈಲ್ಸ್ ಆ ಥರ ಹಾಕ್ಸ್ತೀವಿ ಅಂದ್ರೂ ಇದು ಹಳೆ ಮನೆ. ಸೊ ಇದು ಫ್ಯೂಚರಲ್ಲಿ ಚೆನ್ನಾಗಿರಲ್ಲ, ಇದನ್ನೆಲ್ಲ ಮತ್ತೆ ನಾವು ಬೀಳಿಸ್ಬಿಟ್ಟು ಹೊಸ ಮನೆನೇ ಕಟ್ಟಬೇಕು. ಸೊ ಹಳೆ ಮನೆ ಅಂದರೆ ಮಣ್ಣಿನ ಗೋಡೆಯಲ್ಲಿ ಕಟ್ಟಿರೋ ಅಂಥದ್ದು ಇದು. ನಮ್ಮ ಮತ್ತೆ ನಮ್ಮ ಮಾವ ಅವರು ನಾವು ಎಲ್ಲ ಬಿದ್ದೋಗಿತ್ತು, ಅದಕ್ಕೆ ಇನ್ನು ಗೋಡೆಗಳೆಲ್ಲ ಹಾಳಾಗ್ತವೆ ಅಂತ ನಮಗೂ ಇರಕ್ಕೆ ಮನೆ ಇರಲಿಲ್ವಲ್ಲ, ಅದಕ್ಕೆ ಶೀಟ್ ಎಲ್ಲ ಹಾಕೊಂಡು ಈ ರೀತಿ ನಾವು ರೆಡಿ ಮಾಡ್ಕೊಂಡಿದ್ದು. ಇದು ಅಡುಗೆ ಮನೇಲಿ ಶೆಲ್ಫ್ಸ್ ಏನೂ ಇರಲಿಲ್ಲ, ಇಲ್ಲೆಲ್ಲ ಸೌದೆ ಒಲೆಯಲ್ಲಿ ಅಡುಗೆ ಮಾಡೋರು, ಅದಕ್ಕೆ ಅಷ್ಟೊಂದು ಬ್ಲಾಕ್ ಆಗಿರೋದು ಅಡುಗೆ ಮನೆ ಆ ಗೋಡೆಗಳೆಲ್ಲನೂ. ಅದಕ್ಕೆ ನಾನು ಇದು ಇದೆಲ್ಲ ಸ್ವಲ್ಪ ದಿನ ನಾವು ಇನ್ನೂ ಒಂದು ಹತ್ತು ಹದಿನೈದು ವರ್ಷ ನಮ್ಮ ಕೈಲಿ ಏನೂ ಆಗಲ್ಲ, ಮನೆ ಕಟ್ಕೊಳ್ಳೋದಕ್ಕೆ ಏನಕ್ಕೂ ಆಗಲ್ಲ. ಅದಕ್ಕೋಸ್ಕರ ಇದನ್ನೇ ಸ್ವಲ್ಪ ಡೆಕೋರೇಷನ್ ಮಾಡ್ಕೊಳ್ಳೋಣ, ಸ್ವಲ್ಪ ಹಂಗೆ ಹೊಸ ಮುಖ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೇನಾದರೂ ಐಡಿಯಾ ಇದ್ದರೆ ಹೇಳಿ ನನಗೂ. ಸೊ ನಾನು ಅದೇ ರೀತಿ ನೋಡ್ತೀನಿ. ನಾನು ಇದರಲ್ಲಿ ಅಂದರೆ ಶೀಟ್ಸ್ ಎಲ್ಲ ಈಗ ತಗೊಂಡು ಬಂದು ಅಡುಗೆ ಮನೆಯೆಲ್ಲ ಡೆಕೋರ್ ಮಾಡ್ಕೊತಾರಲ್ಲ, ಆ ರೀತಿ ಮಾಡೋಣ. ಈ ಫ್ಲೋರ್ ಇಲ್ಲಿ ಒರೆಸ್ತಾ ಇದ್ದೀನಲ್ಲ ಅದೂ, ಮತ್ತು ಮೇಲ್ಗಡೆ ಆ ಗೋಡೆ ಎಲ್ಲ ಕಾಣಿಸ್ತಾ ಇದೆಯಲ್ಲ, ನಾನು ಆ ಪ್ಯಾನಲ್ಲಿ ಹಾಕಿದ್ದೀನಿ ನೋಡಿ. ಸೊ ಅದು ಎಲ್ಲನೂ ಆ ರೀತಿ ಪ್ಯಾಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಜನ ಹೇಳ್ತಾ ಇರ್ತೀರಲ್ವಾ, ಸೊ ಅಡುಗೆ ಮನೆ ಸ್ವಲ್ಪ ನೀಟಾಗಿ ಹೊಸ ಲುಕ್ ತೊಗೊಂಡು ಬನ್ನಿ ಅಂತ. ಅದಕ್ಕೆ ಹಳೆ ಮನೆ, ಅದಕ್ಕೋಸ್ಕರ ನಾನು ಇಷ್ಟು ದಿನ ಹಂಗೆ ಬಿಟ್ಟಿದ್ದೆ. ಇನ್ಮೇಲೆ ಅದನ್ನೆಲ್ಲ ಸ್ವಲ್ಪ ಕವರ್ ಮಾಡ್ಕೊಳ್ಳೋಣ. ವೀಡಿಯೋಗೂ ಸ್ವಲ್ಪ ಜಾಸ್ತಿ ಇದ್ರ ಥರ ಕಾಣ್ತಾ ಐತೆ, ನಾನು ವೀಡಿಯೋದಲ್ಲಿ ನೋಡ್ತಾ ಇರ್ತೀನಲ್ಲ. ಇನ್ಮೇಲೆ ಅದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಸ್ವಲ್ಪ ಹೋಮ್ ಟೂರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಾನು ಅಡುಗೆ ಮನೆದೇನು ಹೋಮ್ ಟೂರ್ ಮಾಡ್ತಾ ಇಲ್ಲ, ಇಲ್ಲೇ ಪ್ಲೈನಾಗಿ ನೋಡ್ಕೊಬಿಡಿ, ಆ ರೀತಿ ಇದೆ. ಸೊ ಅದೆಲ್ಲ ಕ್ಲೀನ್ ಆದಮೇಲೆ ಒಂದು ಸಾರಿ ಪಕ್ಕ ಎಲ್ಲ ನೀಟಾಗಿ ಜೋಡಿಸ್ಬಿಟ್ಟು ಅವಾಗ ತಪ್ಪದೆ ಎಲ್ಲ ಶೇರ್ ಮಾಡ್ಕೊತೀನಿ. ಈಗ ಸದ್ಯಕ್ಕೆ ಇದೇ ಥರನೇ ನೋಡ್ಕೊಬಿಡಿ. ಸೊ ಅದೆಲ್ಲ ತೊಳೆದೆ, ತೊಳೆದ್ಬಿಟ್ಟು ಅದಕ್ಕೆ ಏನಾದರೂ ಪೇಪರ್ಸ್ ಹಾಕಿದ್ರು ಏನು ಹಾಕಿದ್ರು ಚೆನ್ನಾಗಿರಲ್ಲ, ಅದಕ್ಕೆ ಶೀಟ್ಸ್ ಆ ಥರ ಬರುತ್ತಲ್ಲ, ಸೊ ಆ ರೀತಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಒಳಗಡೆ ತೊಳಿತಾ ಇದ್ದರೆ ಎಲ್ಲನೂ ಎದುರುಗಡೆ ಮನೆ ತಾತ ಹೋಗ್ಬಿಟ್ಟು, ಇದು ನಾವು ಈಚೆ ಕಡೆ ಬೀದಿ ಎಲ್ಲ ಗುಡ್ಸೋದಕ್ಕೆ ಪರ್ಕೆ ಮಾಡಿಕೊಟ್ಟಿದ್ರಲ್ಲ ನಮ್ಮಮ್ಮವರು, ಆ ಥರದ್ದೆಲ್ಲ ಕೊಯ್ಕೊಂಡು ಬಂದೈತೆ. ಸೊ ಆತ ಆತನ ಕೆಲಸದಲ್ಲಿ ಆತಾತ ಬ್ಯುಸಿ ಇದ್ದಾರೆ ನೋಡಿ. ಸೊ ಅದನ್ನೆಲ್ಲ ಕಟ್ಬಿಟ್ಟು ಅದನ್ನ ಏನಿಲ್ಲ ಅಂದ್ರೂ ಒಂದು ಎರಡು ಮೂರು ವರ್ಷ ಆದರೂ ಯೂಸ್ ಮಾಡ್ತೀವಿ. ಆ ಥರ ಪರ್ಕೆಗಳು ಭಾಳ ಚೆನ್ನಾಗಿ ಬಾಳಿಕೆ ಬರುತ್ತೆ. ನಾವು ಹೊರಗಡೆ ಬೀದಿ ಎಲ್ಲ ಗುಡ್ಸೋದಕ್ಕೆ ತುಂಬ ಚೆನ್ನಾಗಿ ಹೋಗುತ್ತೆ, ಕಸ ಕಡ್ಡಿ ಏನೇ ಆಗಿರ್ಬೋದು ಚೆನ್ನಾಗಿ ಹೋಗುತ್ತೆ. ನಾವು ಡೈಲಿ ಇಲ್ಲಿ ಹುಡುಕ್ತೀವಲ್ಲ ಆ ಥರ ಪರ್ಕೆಗಳು ಅದೆಲ್ಲ ಹುಡ್ಗಕ್ಕೆ ಹೋದರೆ ಸ್ವಲ್ಪ ಆ ಪರ್ಕೆಗಳು ಬೇಗ ಹೊರಟೋಗ್ಬಿಡುತ್ತೆ. ಅದಕ್ಕೆ ಈ ಕಡೆ ಬೀದಿ ಗುಡ್ಸೋಕೆ ಮಾತ್ರ ಆ ರೀತಿ ಪರ್ಕೆಗಳು ರೆಡಿ ಮಾಡ್ಕೊತೀವಿ.
ಚೆನ್ನಾಗಿರುತ್ತೆ. ನಮ್ಮ ಹಳ್ಳಿ ಸೈಡ್ ಎಲ್ಲ ನೈಂಟಿ ಪರ್ಸೆಂಟ್ ಅದನ್ನೇ ಬಳಸ್ತಾರೆ. ಇನ್ನು ಸಿಟೀಲಿ ಅದೆಲ್ಲ ದುಡ್ಡಿಗೆ ತಗೋಬೇಕು, ಆ ಕಡೆದೆಲ್ಲ ಕಡ್ಡಿ ಪರಕೆ ಅವೆಲ್ಲ ದುಡ್ಡಿಗೆ ತಗೊಂಡು ಹುಡುಗಿದ್ರು ಪಾಪ ಪ್ರತಿಯೊಂದು ತಗೋಬೇಕಾಗುತ್ತೆ ಸಿಟಿಯಲ್ಲಿರೋರು. ಸೊ ಅವರಿಗೆ ಜೀವನ ಮಾಡೋದು ತುಂಬ ಕಷ್ಟ ಅನಿಸುತ್ತೆ. ಈಗ ಕೆಲಸಕ್ಕೆ ಹೋಗಿ ಬಂದು ಸೊ ಇಷ್ಟೆಲ್ಲ ತಗೊಂಡು ನಾವು ತರಕಾರಿಯಿಂದ ಹಿಡಿದು ಪರಕೆಗಳಿಂದ ಹಿಡಿದು ಎಲ್ಲ ದುಡ್ಡಿಗೆ ತಗೊಂಡು ಜೀವನ ಮಾಡ್ಬೇಕಂದ್ರೆ ಹಾಲು ಎಲ್ಲನೂ ಸೊ ಭಾಳ ಕಷ್ಟ ಆಗುತ್ತೆ ಹೇಳ್ರಿ ಆ ಜೀವನ. ನಾವು ಅನುಭವಿಸಿದೀವಿ ಅದೆಲ್ಲನೂ. ಈಗ ನಮ್ಮ ಹಳ್ಳೀಲಿ ಇತ್ಕೊಂಡ್ರೆ ಈ ರೀತಿ ಬೆನಿಫಿಟ್ಸ್ ಎಲ್ಲ ಇರುತ್ತೆ ನೋಡ್ರಿ. ಮಾನ್ವಿಕ್ ಬಂದಿದ್ನಲ್ಲ, ಸೊ ಅವ್ನು ದುಡ್ಡಿಗೆ ಬಂದಿದ್ದ ಮತ್ತೆ ನನ್ನ ಹತ್ರ, ಮತ್ತೆ ಹತ್ತು ರೂಪಾಯಿ ಕೊಟ್ಟು ಕಳಿಸ್ದೆ. ಅವ್ನಿಗೆ ಹತ್ತತ್ತು ರೂಪಾಯಿನೇ ಕೊಡಬೇಕು, ಇಲ್ಲ ಅಂದರೆ ಸೊ ಒಂದೇ ಸಾರಿ ಎಲ್ಲ ಖರ್ಚು ಮಾಡ್ಬಿಡ್ತಾನೆ. ಅದು newyear ಅಂತ ಕೊಡ್ತಾ ಇದ್ದೀನಿ, ಸೊ ಬೇರೆ ಟೈಮು ಜಾಸ್ತಿ ಕೊಡೋಕೆ ಹೋಗಲ್ಲ. ಅವನು ಬೈದ್ರೂ ಒಂದು ಐದು ಹತ್ತು ರೂಪಾಯಿಗೆ ಇಸ್ಕೊಂಡೇ ಇಸ್ಕೊತಾನೆ ಡೈಲಿ. ಹಾಗೆ ಇನ್ನೇನು ಮನೆದೆಲ್ಲ ಫುಲ್ ಕ್ಲೀನಿಂಗ್ ಆಗಿತ್ತು, ಅದು ಸೋಫಾ ಕವರ್ಸ್ ಎಲ್ಲ ತೆಗ್ದಾಕಿದ್ದೀನಿ. ಸೊ ಇನ್ನೇನು ಇನ್ನೊಂದು ಟೂ ತ್ರೀ ಡೇಸಲ್ಲಿ ಹೊಸದು ಹಾಕ್ತೀನಿ, ಯಾಕಂದರೆ ಇರುಮುಡಿ ಕಟ್ಕೊಂಡು ಹೋಗ್ತಾರೆ ನಿತಿನ್ ಸ್ವಾಮಿಯವರು ಎಂಟನೇ ತಾರೀಕು, ಅವಾಗ ಹಾಕ್ಬಿಡೋಣ. ಈಗಲೇ ಆದರೆ ಮಕ್ಕಳೆಲ್ಲ ಓಡಾಡ್ಕೊಬಂದು ತುಳಿದು ಮತ್ತೆ ಗಲೀಜು ಮಾಡ್ತಾರೆ ಅಂತ ಸೊ ಹಂಗೆ ಪ್ಲೈನಲ್ಲಿ ಇಟ್ಟಿದ್ದೀನಿ. ಈಗ ನೆಲ ಎಲ್ಲ ಒರೆಸ್ಕೊಂಡು ಇನ್ನು ಹೊರಗಡೆದೆಲ್ಲ ಬೆಳಗ್ಗೆನೇ ತೊಳೆದಿದ್ದೆ, ರೂಮುಗಳೆಲ್ಲ ತೊಳ್ಕೊಂಡು ಬಂದೆ. ಈಗ ಹಾಲೊಂದು ನೀಟಾಗಿ ಒರೆಸ್ಕೊಬಿಡ್ತಾ ಇದ್ದೀನಿ. ಸ್ವಲ್ಪ ಉದ್ದ ಇದೆ ಹಾಲು, ಅಗಲ ಇಲ್ಲ ನಮ್ಮದು. ಅಗಲ ಅಂದರೆ ಜಾಸ್ತಿ ಏನು ಚಿಕ್ಕದಲ್ಲ, ಸ್ವಲ್ಪ ಅಗಲ ಇದೆ, ಆದರೆ ಸ್ವಲ್ಪ ಸ್ಪೇಸಿಯಸ್ ಆಗಿರುತ್ತಲ್ಲ ಆ ಥರ ಏನಿಲ್ಲ. ಸೊ ಹಾಗಾಗಿ ನಾವು ಐಟಮ್ ಇಟ್ಟಿದ್ದೀವಲ್ಲ ಸ್ವಲ್ಪ ಚಿಕ್ಕದಾಗೆ ಕಾಣುತ್ತೆ, ಆದ್ರೂ ಪರವಾಗಿಲ್ಲ. ನಾವು ಇಟ್ಟಿರುವಂಥ ಐಟಮ್ಗೆಲ್ಲ ನಮ್ಮಮ್ಮವರು ಹಾಲ್ಗಿಂತಲೂ ನಮ್ಮದೇ ಸ್ವಲ್ಪ ದೊಡ್ಡದಾಗಿದೆ. ನಮ್ಮಮ್ಮವ್ರ ಪಾಪ ದಿವಾನ ಹಾಕಿದ್ರೆ ಮುಗ್ದೋಯ್ತು, ಇನ್ನು ಆ ಕಡೆ ಪ್ಲೇಸೇ ಇರಲ್ಲ ಕೂತ್ಕೊಳ್ಳೋಕೆ ಸಮೇತ, ಅಷ್ಟು ಚಿಕ್ಕದು. ಅದು ಒಂದೇ ಪೋರ್ಷನ್ ಮನೆ, ಆದರೆ ಅಣ್ಣ ತಮ್ಮಗಳಿಬ್ರು ಭಾಗ ಮಾಡ್ಕೊಂಡಿದಾರಲ್ಲ, ಅದಕ್ಕಾಗಿ ಇವ್ರಿಗೆ ಚಿಕ್ಕದಾಗಿ ಬಂದಿದೆ. ಅವರು ಅಷ್ಟೇ ಪಾಪ ಮುಂದೆ ಲೈಫಲ್ಲಿ ಮನೆ ಕಟ್ಕೋಬೇಕು ಅವರು. ಅದು ಚಿಕ್ಕ ಮನೆ, ಯಾರಾದರೂ ಒಂದು ಹತ್ತು ಜನ ಬಂದರೆ ಕುತ್ಕೊಳ್ಳೋಕ್ಕೂ ಆಗಲ್ಲ. ಈಗ ಲಾಸೆ ನೋಡಿ ಅಂಗನವಾಡಿಗೆ ಹೋಗಿ ಬಂದು ಮತ್ತೆ ಈಗ ಎಲ್ಲ ಚಾಕ್ಲೇಟ್ ಕೊಡೋಕೆ ಬಂದವಳೆ, ಮುಂದೆ ಬಂದ್ಬಿಟ್ಟು ವಿಶ್ ಮಾಡಿ ಕೊಡ್ತಾವಳೆ ನೋಡಿ. <laughs> ಏನು ಮಾತಾಡ್ತಾಳೆ ಅಂದರೆ ಸಖತ್ತಾಗಿ ಮಾತಾಡ್ತಾ ಇರ್ತಾಳೆ. ಹೇರ್ ಅಂತೂ ನೋಡ್ರಿ ನಮ್ಮ ಸೊಸೆಗೆ ಭಾಳ ಹೆಲ್ದಿಯಾಗಿ ತುಂಬ ಚೆನ್ನಾಗಿ ಬೆಳೀತಾ ಇದೆ ಹೇರು. ಸೊ ಇದೇ ರೀತಿ ನನಗೂ ಇದ್ದಿದ್ದು, ಆದರೆ ಎಲ್ಲ ಅದೊಂದು ಏಜ್ ಬರೋಷ್ಟರೆಲ್ಲ ಹೊರಟೋಯ್ತು. ನಾನು ತುಂಬ ಹೇರ್ ಕಟ್ ಮಾಡಿಸ್ತಾ ಇರ್ತೀನಿ ಹೇಳ್ರಿ. ಸೊ ಇನ್ಮೇಲೆ ಸ್ವಲ್ಪ ತೆಳುವಾದ್ರೂ ಪರವಾಗಿಲ್ಲ, ಅಂದರೆ ಸ್ವಲ್ಪ ಸಣ್ಣ ಇರುತ್ತೆ ಜಡೆ, ಅದಕ್ಕೋಸ್ಕರ ನಾನು ಹೇರ್ ಕಟ್ ಮಾಡಿಸ್ತಾ ಇರ್ತೀನಿ. ಇನ್ಮೇಲೆ ಮಾಡಿಸ್ಬಾರ್ದು ಅಂದ್ಕೊಂತೀನಿ, ಸ್ವಲ್ಪ ಉದ್ದ ಬೆಳೆದಿದ ತಕ್ಷಣ ಮಾಡಿಸ್ಬಿಡೋಣ ಅನ್ನೋ ಮನಸ್ಸು ಬರುತ್ತೆ. ಇನ್ಮೇಲೆ ಮಾಡಿಸಲ್ಲ, ನೋಡೋಣ. ನಿಮ್ಮ ಜೊತೆ ಹೇಳಿರ್ತೀನಲ್ಲ, ಅದಕ್ಕೋಸ್ಕರ ಆದರೂ ಮಾಡಿಸಲ್ಲ, ಹಂಗೆ ಬಿಟ್ಬಿಡ್ತೀನಿ. ಹೇರ್ ಬೆಳೀಲಿ, ಸ್ವಲ್ಪ ಉದ್ದ ಇದ್ದರೆ ಸ್ಯಾರಿಗೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ನಮ್ಮ ಮನೆಯವ್ರಿಗಿಷ್ಟ, ಅದಕ್ಕೋಸ್ಕರ ಇನ್ಮೇಲೆ ಹೇರ್ ಕಟ್ ಮಾಡ್ಸೋಕೆ ಹೋಗಲ್ಲ. ನಾನು ಸ್ಟೆಪ್ಪು, ಲೇಯರು ಇಲ್ಲ ಯು ಶೇಪು ಇದೆ, ಈ ಮೂರಲ್ಲಿ ಯಾವುದಾದ್ರೂ ಒಂದು ಮಾಡಿಸ್ತಾ ಇರ್ತೀನಿ ಯಾವಾಗ್ಲೂ. ಇನ್ಮೇಲೆ ಮಾಡಿಸಲ್ಲ, ನೋಡೋಣ. ಇನ್ನು ಇವ್ರ ಜೊತೆ ಎಲ್ಲ ಮಾತಾಡ್ಕೊಂಡು ಸ್ನಾನ ಮಾಡ್ಕೊಂಡು ನಾನು ರೆಡಿ ಆಗಿಬಿಟ್ಟು ಮತ್ತೆ ಇದು ಅಡುಗೆ ಮಾಡಬೇಕು. ಸೊ ಏನಾದರೂ ಒಂದು ಮಾಡ್ತೀನಿ ಹೇಳ್ರಿ, ಏನೂ ಮಾಡೋಕ್ಕೋಗಲ್ಲ, ಯಾರೂ ಇಲ್ವಲ್ಲ ಮನೆಯಲ್ಲಿ, ಅದಕ್ಕೋಸ್ಕರ. ಇದಾಗಿತ್ತು ಫ್ರೆಂಡ್ಸ್ newyear video.